ರಾಯಚೂರು ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಆಲ್ಕೋಡ ಗ್ರಾಮದಲ್ಲಿ ರೈತರ ಹೊಟ್ಟೆ ಮೇಲೆ ಹೊಡೆಯುವಂತಹ ಕೆಲಸ ನಡೆದಿದೆ. ಹೌದು, ಅಲ್ಕೋಡ್ ಗ್ರಾಮದಲ್ಲಿ ನಕಲಿ ಬಿಲ್ಲು ಎತ್ತಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ಎಂದು ರೈತರು ಗಂಭೀರ ಆರೋಪ ಮಾಡಿದ್ದಾರೆ. ಅಲ್ಕೋಡಾದಿಂದ ಅನ್ವರ್ ಗ್ರಾಮಕ್ಕೆ ಹೋಗುವ ನೈನೆ ಕೆನಲ್ ಇರುತ್ತೆ. ಈ ಕೆನಲ್ನಲ್ಲಿ ನೀರು ಬಿಡೋದಕ್ಕಿಂತ ಮುಂಚೆ ಆಗಿ ಸ್ವಚ್ಛತೆ ಮಾಡುವ ಬದಲಾಗಿ ಈಗ ನೀರು ಬಂದ್ ಮಾಡಿ ಅನುಚಿತವಾಗಿ ರೈತರಿಗೆ ತೊಂದರೆ ನೀಡ್ತಿದ್ದಾರೆ ಎಂದು ರೈತರು ಆರೋಪ ಮಾಡಿದ್ದಾರೆ. ಯಾವುದೇ ಸ್ವಚ್ಛತೆ ಮಾಡದ ಕಾರಣ ತಮ್ಮ ಸ್ವಂತ ದುಡ್ಡಲ್ಲಿ ಸ್ವಚ್ಛತೆ ಮಾಡಿಸಿಕೊಂಡಿದ್ದಾರೆ ರೈತರು. ಈಗ ರೈತರು ಬೆಳೆ ಬೆಳೆಯುವ ಸಮಯದಲ್ಲಿ ಜೆಸಿಬಿ ತೆಗೆದುಕೊಂಡು ಬಂದು ರೈತರಿಗೆ ತೊಂದರೆ ಕೊಡೋದಲ್ಲದೆ ಯಾವುದೇ ಕೆಲಸ ಮಾಡದೆ ಬಿಲ್ಗಳನ್ನ ಮಾಡಿಕೊಳ್ಳುವ ಯೋಜನೆಯಲ್ಲಿದ್ದಾರೆ ಎಂದು ರೈತರು ನೇರವಾಗಿ ಆರೋಪಿಸಿದ್ದಾರೆ. ಆದ ಕಾರಣ ಸರ್ಕಾರದಿಂದ ಯಾವುದೇ ಹಣ ಬಿಡುಗಡೆ ಮಾಡದೆ ನಮಗೆ ವ್ಯವಸಾಯ ಮಾಡಲು ಹಾಗೂ ಕೆನಲ್ಗೆ ನೀರು ಬಿಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. Vishwanath Nayak, time nine news.